ನಮ್ಮ ಆನಂದ್ ಸೂರ್ಯ ರಾಮಚಿತ್ತ ಮಾಡ್ತೈತಿ ಇವಾಗ. ರಾಮಚಿತ್ತ ರಾಮಚಿತ್ತ ಎಲ್ಲಿ ರಾಮಚಿತ್ತ ಮಾಡು. ರಾಮಚಿತ್ತ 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 ರಾಮ ಚಾಮಿಜೋತ ಮಾಡು. ಚಾಮಿಜೋತ ಚಾಮಿಜೋತ. ಅಂಬ ಹೆಂಗಮ್ಮ ಕೂಗೋದು? ತಾತ ಹೆಂಗೆ ಗೊರಕೆ ಮಾಡೋದು? ತಾತ ಹೆಂಗೆ ಗೊರಕೆ ಮಾಡೋದು? ಅಮ್ಮ ಅಂಬಾ ಹೆಂಗೆ ಅಮ್ಮ ತಾತ ಗೊರಕೆ ಹೊಡಿಯೋದು? ಅಮ್ಮ ಅಂತೈತಾ? ಇವು ಗೋಟು ಗೋಟು ಹೆಂಗೆ ಕೂಗೋದು? ಗೋಟು ಗೋಟು ಶೀಪ್ ಹೆಂಗೆ ಗೋಟು ಕೂಗೋದು? ಎಲ್ಲ ಒಂದಕ್ಕೆ. ಗೋಟು ಹೆಂಗೆ ಕೂಗೋದು? ಗೋಟು ಗೋಟು ಹೆಂಗೆ ಕೂಗೋದು? ಮಾ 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 ಅಮ್ಮ ಮಾ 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 ಮಾ. ಹೆಂಗೆ ಗೋಟು ಕೂಗೋದು? ಗೋಟು ಹೆಂಗೆ ಕೂಗೋದು? ಗೋಟು ಹೆಂಗ್ ನಗ್ತಿತ್ತಪ್ಪ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಹೆಂಗ್ ನಗ್ತಿತ್ತಪ್ಪ ಚಿನ್ನಮ್ಮ. ತೆಗಿ ಬಟ್ಟೆ ಎಲ್ಲ ಮ್ಯಾಕ್ ಎತ್ಕೋಬಾರ್ದು. ನಮ್ಮ ಆನಂದ್ ಸೂರ್ಯ ಮಲ್ಕೊಂಡಿತ್ತು ಬೆಳಗ್ಗೆನೇ, ಮಳೆ ಬರ್ತಾಯಿತ್ತು ಶಿರಾದಲ್ಲಿ. ಸರಿ ಚಿತ್ರಾನ್ನ ಮಾಡಿದ್ವಿ, ಎಳ್ಳಿಕಾಯಿ ಚಿತ್ರಾನ್ನ ತಿಂದ್ಬಿಟ್ಟು ಪಾಚ್ಕೊಂಬಿಟ್ಟು ನಿದ್ದೆ ಮಾಡಿ ಎದ್ದೈತೆ ಎದ್ದೈತೆ. ಈಗ ಊಟ ಮಾಡಿಬಿಟ್ಟು ಅನ್ನ ಸಾರು ಮೊಸರು ಎಲ್ಲ ಊಟ ಮಾಡಿ ಹಣ್ಣು ತಿಂದ್ಬಿಟ್ಟು ಬನಾನ ತಿಂದು ಬನಾನ ತಿಂದು ಬನಾನ ತಿಂದ್ಬಿಟ್ಟು ಕುಂತೈತೆ ಆಟ ಆಡ್ಕೊಂಡು ಅಜ್ಜಿ ಜೊತೆಗೆ. ಅಜ್ಜಿನ ಮೊಮ್ಮಗ ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತವ್ರಿಬ್ರು. ಇನ್ನೇನು ಕೆಲಸ ಇಬ್ರಿಗೂ, ಇನ್ನೇನು ಕೆಲಸ? ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತವ್ರು ಇಬ್ರು. ಅಜ್ಜಿನೂ ಮೊಮ್ಮಗನ, ಅಜ್ಜಿ ಮೊಮ್ಮಗ ಕುಂತವ್ರೆ ಶಾರ್ಟ್ ವಿಡಿಯೋ ಮಾಡ್ಕೊಂಡು. ಅಜ್ಜಿ ಮೊಮ್ಮಗನ ಅಜ್ಜಿ ಪಿಚ್ಚಿ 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 ಅಂತ ಅಜ್ಜಿನ ಮೊಮ್ಮಗನ ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತವ್ರೆ. ಹ್ಞೂ, ಶಾರ್ಟ್ ವಿಡಿಯೋ ಮಾಡ್ಕೊಂಡು. ಅಂಬ ಹೆಂಗಪ್ಪ ಕೂಗೋದು? ಅಂಬ ಬಾ ಹಂಗ ಅಂಬ ಕೂಗೋದು? ಅಂಬ ಕೂಗೋದು ಹೆಂಗೆ? ನಮ್ಮ ಆನಂದ್ ಸೂರ್ಯ ಬೆಳ್ಳಿ ಕಂಡೈತೆ, ಬೆಳ್ಳಿ ಕಂಡೈತೆ ನಮ್ಮ ಆನಂದ್ ಸೂರ್ಯ, ಬೆಳ್ಳಿ ಕಂಡೈತೆ ನಮ್ಮ ಆನಂದ್ ಸೂರ್ಯ, ಬೆಳ್ಳಿ ಕಂಡೈತೆ. ಎಲ್ಲರೂ ನೋಡ್ತಾರೆ ನೀನು ಬೆಳ್ಳಿ ಕಂಡಿರೋದ, ಎಲ್ಲರೂ ನೋಡ್ತಾರೆ ನೀನು ಬೆಳ್ಳಿ ಕಂಡಿದ್ಯಾ ಅಂತ. ತೆಗಿ, ಬೆಳ್ಳಿಕ್ಕಬಾರ್ದು, ಬೆಳ್ಳಿಟ್ಕೋಬಾರ್ದು, ತೆಗಿ.
ಎಲ್ಲ ನೋಡ್ತಾರೆ, ಶೇಮ್ ಶೇಮ್ ಮಾಡ್ತಾರೆ ಎಲ್ಲ. ಆನಂದ್ ಸೂರ್ಯ ಬೆಳ್ಳಿ ಕಂಡೈತೆ ಅಂತ, ಎಲ್ಲ ಆನಂದ್ ಸೂರ್ಯ ಬೆಳ್ಳಿ ಕಂಡೈತೆ ಅಂತ ನೋಡಿ ಶೇಮ್ ಶೇಮ್ ಮಾಡ್ತಾರೆ ಎಲ್ಲನ. ತೆಗಿ ತೆಗಿ, ಬೆಳ್ಳ ತೆಗಿ, ಬೆಳ್ಳ ತೆಗಿ, ಬೆಳ್ಳ ಬೆಳ್ಳ ಇಟ್ಕೋಬಾರ್ದು, ತೆಗಿ, ಬೆಳ್ಳ ಇಟ್ಕೋಬಾರ್ದು, ತೆಗಿ, ತೆಗಿಯಲ್ವಾ? ಶೇಮ್ ಶೇಮ್ ಮಾಡ್ತಾರೆ ಬಿಡು ಎಲ್ಲನ, ಎಲ್ಲ ಶೇಮ್ ಶೇಮ್ ಮಾಡ್ತಾರೆ. ಆನಂದ್ ಸೂರ್ಯ ಬೆಳ್ಳಿ ಕಂಡೈತೆ, ಆನಂದ್ ಸೂರ್ಯ ಬೆಳ್ಳಿ ಕಡಮ್ಮ, ಅಮ್ಮ ಅಮ್ಮ ಗುದ್ದುತೈತೆಲ್ಲಮ್ಮ, ಹೋರಿಕರ ಹೋರಿಕರ ಗುದ್ದುತೈತೆಲ್ಲಮ್ಮ, ಅಜ್ಜಿನ ಗುದ್ದಿ ಗುದ್ದಿ ಇಕ್ತೈತೆಲ್ಲಮ್ಮ, ತುಳ್ದು ತುಳ್ದು ಹಾಕ್ತೈತೆಲ್ಲಮ್ಮ, ಅಜ್ಜಿನ ತುಳ್ದು ತುಳ್ದು ಹಾಕ್ತೈತೆಲ್ಲಮ್ಮ ಅಜ್ಜಿ. ಅಯ್ಯಮ್ಮ ಅಯ್ಯಮ್ಮ ಅಯ್ಯಮ್ಮ, ಉಸಜ್ಜಿ ತುಳ್ದು ತುಳ್ದು ಹಾಕ್ತೈತೆ, ಗುದ್ದಿ ಗುದ್ದಿ ಇಕ್ತೈತೆ, ಒರಿಕರ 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 ಗುದ್ದಿ ಗುದ್ದಿ ಇಕ್ತೈತೆ ಅಜ್ಜಿನ. ಅಲ್ಲೋಡು ಅಲ್ಲೋಡು, ನೋಡಲ್ಲಿ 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 ನೋಡಲ್ಲಿ, ನೀನೇನು ಮಾಡ್ತೀಯ ಅಂತ ಎಲ್ಲ ವಿಡಿಯೋ ಮಾಡ್ತೈತೆ ಅಜ್ಜಿ. Up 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 up, dance ಮಾಡಿ, ಅಪ್ ಅಪ್ ಅಪ್. ಅಯ್ಯಪ್ಪ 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 ಅಯ್ಯಮ್ಮ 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 ಅಯ್ಯಮ್ಮ, ಅಮ್ಮ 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 ಅಮ್ಮ, ಹಿಡಿಯೋಕ್ಕಾಗಲ್ಲಮ್ಮ, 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 ಅದು ಗುಂಡನ್ನ ಗುಂಡನ್ನ ಹಿಡಿಯೋಕ್ಕಾಗ. ಲಕ್ಷ್ಮೀ ಶುಕ್ರವಾರ ಇವತ್ತು, ಲಕ್ಷ್ಮೀ ವಾರ, ಆಷಾಢ ಶುಕ್ರವಾರ ಅಂತ ಸ್ನಾನ ಮಾಡ್ಕೊಂಡು ಮನೆಯೆಲ್ಲ ಸಾರಿಸಿ ಎಲ್ಲ ದೀಪ ಹಚ್ಚಿ ಹೂವೆಲ್ಲ ಹೂವಿನ ಅಲಂಕಾರ ಮಾಡಿ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಎಲ್ಲ ಆಗೋಯ್ತು. ಮೂತಿ ಹೆಂಗಿರೋದು? ಹಂಗ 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 ಹಂಗೆ ಹಂಗೆ ಮೂತಿರೋದು. ಇಂಚರ ಮುಂದೆ ಹೆಂಗೈತೆ ಮೂತಿ? ಇಂಚರ ಮುಂದೆ ಮೂತಿ ಹಂಗೆ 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 ಹಂಗೆ. ಅಲ್ಲೇ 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 ಅಲ್ಲೇ. ಪುಸಜ್ಜಿ ಮೂತಿ, ಪುಸಜ್ಜಿದ ಹಂಗೆ ಮೂತಿ ಇರೋದು, ಪುಸಜ್ಜಿದ ಹಂಗೆ ಮೂತಿ ಇರೋದು. ಅಮ್ಮ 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 ಅಮ್ಮ, ಹೆಂಗೆ ತೋರಿಸ್ತೈತೆ ಅಮ್ಮ, ಹೆಂಗೆ ತೋರಿಸ್ತೈತಮ್ಮ. ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ತೋರ್ಸುತ್ತ? ಹಂಗೆ ಇಟ್ಕೋಬಾರ್ದು, ತೆಗಿ. ಆನಂದ್ ಸೂರ್ಯನ ಮೂತಿ ತೋರಿಸು, ತೆಗಿ ತೆಗಿ, ಹಂಗೆ ಇಟ್ಕೋಬಾರ್ದು, ಮೂಗಲ್ಲಿ ಬೆಳ್ಳಿಕ್ಕೋಬಾರ್ದು, ತೆಗಿ. ಆನಂದ್ ಸೂರ್ಯನ ಮೂತಿ ಹೆಂಗಿರೋದು? ಆನಂದ್ ಸೂರ್ಯನ ಮೂತಿ ತೋರ್ಸು ತೋರ್ಸು. ನೋಡಿ ಇವಾಗ ಆನಂದ್ ಸೂರ್ಯನ ಮೂತಿ ಇರೋದು ಹೆಂಗೆ? ಎಲ್ಲಿ ತೋರ್ಸು? ಆನಂದ್ ಸೂರ್ಯನ ಮೂತಿ ತೋರ್ಸು, ಆನಂದ್ ಸೂರ್ಯನ ಮೂತಿ ತೋರ್ಸು. ಆನಂದ್ ಸೂರ್ಯಯಿಂದ ಹೆಂಗಿರೋದು? ಪುಸಜ್ಜಿ ಮೂತಿ ಹೆಂಗಿರತ್ತೆ? ಪುಸಜ್ಜಿ ಮೂತಿ, ಪುಸಜ್ಜಿದ ಮೂತಿ ತೋರ್ಸು, ಪುಸಜ್ಜಿದ ಮೂತಿನ. ಕಣ್ಣು ತೋರ್ಸು, ಕಣ್ಣು, ಕಣ್ಣೆಲ್ಲ ಇದ್ದಾವೆ ತೋರ್ಸು, ಕಣ್ಣು ಕಣ್ಣು ಕಣ್ಣೆಲ್ಲ ಇದ್ದಾವೆ ತೋರ್ಸು, ಕಣ್ಣು ಕಣ್ಣು ಪುಸಜ್ಜಿದಲ್ಲಿ ಕಣ್ಣು ಅದಾ ಕಣ್ಣು. ಮೂಗು ಮೂಗು ಮೂಗೆಲ್ಲೈತೆ? ಮೂಗು ತೋರ್ಸು, ಮೂಗು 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 ತೋರ್ಸು, ಮೂಗು ಅದಾ ಮೂಗು. ನಾಲ್ಗೆ ತೋರ್ಸು, ನಾಲ್ಗೆ ನಾಲ್ಗೆ ತೋರ್ಸು. ತ ಥ ತ ಥ ಹಂಗೆಲ್ಲ ತೋರಿಸ್ಬಾರ್ದು. ನಾಲ್ಗೆ ತೋರ್ಸು, ನಾಲ್ಗೆ ಎಲೆ ಎಲೆ ನಾಲ್ಗೆ ತೋರ್ಸು, ನಾಲ್ಗೆ.
ನಿನ್ ತೋರ್ಸು ನಾಲ್ಗೆ, ನಿಂದೆಲ್ಲಿ ನಾಲ್ಗೆ ತೋರ್ಸು. ನಾಲ್ಗೆ ತೋರ್ಸು, ನಾಲ್ಗೆನೆ. ಅಬ್ಬಾ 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 ಅಬ್ಬಾ. ಕೂದಲು ತೋರ್ಸು, ಕೂದಲು ಕೂದಲು ಕೂದಲು. ಇದಾ ಕೂದಲು, ಇದಾ ಕೂದಲು, ಇದು ಅನಂತಸುರಿಯಿಂದ ಕೂದಲು. ಹೊಟ್ಟೆ ತೋರ್ಸು, ಹೊಟ್ಟೆ ಹೊಟ್ಟೆ ಹೊಟ್ಟೆ. ಅದ ಹೊಟ್ಟೆ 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 ಅದ. ಆಹಾ ಹಾ ಹಾ ಹಾ. ಇದೇ ಕೂಗೋದು ಅಂಬ, ಹೆಂಗೆ ಕೂಗೋದು ಅಂಬ? ಹೊಟ್ಟೆನಾ ಅದು? ಪುಸಜ್ಜಿ ಹೊಟ್ಟೆ ತೋರ್ಸು, ಪುಸಜ್ಜಿದು ಹೊಟ್ಟೆ, ಪುಸಜ್ಜಿ ತೋರ್ಸು ಹೊಟ್ಟೆ. ಅಂಬ ಹೆಂಗೆ ಕೂಗೋದು? ಅಂಬ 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 ಹೆಂಗೆ ಕೂಗೋದು ತೋರ್ಸು. ಹಂಗೆ ಕೂಗೋದು ಎಲ್ಲಿ ತೋರ್ಸು, ತೋರ್ಸು. ಅಂಬ ಕೂಗೋದು ತೋರ್ಸು, ತೋರ್ಸು, ತೋರ್ಸು. ಅಂಬ ಕೂಗೋದು ಹೆಂಗೆ? ಅಂಬ ಹೆಂಗೆ ಕೂಗೋದು? ತೋರ್ಸಲ್ವಾ, ತೋರ್ಸಲ್ವಾ? ಪುಸಜ್ಜಿ ಮೋತಿ ತೋರ್ಸು ಹೋಗ್ಲಿ. ಅಜ್ಜಿ ಮುದ್ದು, ಅಜ್ಜಿ ಮೂತಿ ಹೆಂಗೈತೆ ತೋರ್ಸು. ನಿಮ್ಮ ಅಪ್ಪನ ಮೂತಿ ಹೆಂಗ್, ನಿಮ್ಮ ಅಪ್ಪನ ಮೂತಿ ತೋರ್ಸು. ನಿಮ್ಮ ಅಪ್ಪಂದು ರಂಜಿ ರಂಜಿ ಮೂತಿ ಹೆಂಗೈತೆ ತೋರ್ಸು. ಮೂತಿ ಮೂತಿ ರಂಜಿ ಮೂತಿ ಹೆಂಗೆ ತೋರ್ಸು, ತೋರ್ಸು. ತೆಗಿ ಹಂಗೆಲ್ಲ ಮೂಗಲ್ಲೆಲ್ಲ ಬೆಳ್ಳಿಕ್ಕಬಾರ್ದು, ತೆಗಿ. ಜಾಣ ಆಗಬೇಕು, ಜಾಣ ಮರಿ. ಮೂತಿ ಹೆಂಗಿರೋದು ನಿಮ್ಮ ಅಪ್ಪಂದು? ರಂಜಿ ರಂಜಿ ಮೂತಿ ಹೆಂಗಿರೋದು ರಂಜಿದು? ಎಲೆ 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 ಎಲೆ. ಹಂಗ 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 ಮೂತಿ ಇರೋದು, ಹಂಗ ಹಂಗ ಹಂಗ. ಆಹಾ ಹಾ ಹಾ. ಆನಂದ್ ಸೂರ್ಯನ ಮೂತಿ ಇರೋದು ಹೆಂಗೆ? ಆನಂದ್ ಸೂರ್ಯಂದು, ಆನಂದ್ ಸೂರ್ಯನ ಮೂತಿ ಹೆಂಗಿರೋದು? ಹಂಗ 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 ಆನಂದ್ ಸೂರ್ಯನ ಮೂತಿ. ಆಹಾ ಹಾ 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 ಆಹಾ ಹಾ ಹಾ ಹಾ. ಹೆಂಗೆ ತೋರಿಸ್ತೀಯಮ್ಮ ಮೂತಿ? ಎಲ್ಲಾರ ಮೂತಿನೂ ಎಲ್ಲಾರ್ದು ಮೂತಿ ತೋರಿಸ್ತೀಯ, ಎಲ್ಲಾರ್ದು ಮೂತಿನ. ನಮ್ಮ ಶಿರಾದಾಗೆ ಮಲೆನಾಡಾಗೈತಪ್ಪ ಮಳೆ, ದಿನಾ ಮಳೆ ಬರ್ತಿರ್ತತೆ. ಮಲೆನಾಡಾಗೈತೆ ನಮ್ಮ ಶಿರಾದಾಗೆ, ಮಲೆನಾಡು, ಮಲೆನಾಡು ಶಿವಮೊಗ್ಗ ಆಗೈತೆ. ನಮ್ಮ ಶಿರಾ ಹೋಗಿ, ನಮ್ಮ ಶಿರಾ ಹೋಗಿ ಶಿವಮೊಗ್ಗ ಆಗೈತೆ. ಶಿವಮೊಗ್ಗ, ಶಿವಮೊಗ್ಗ ಆಗೈತೆ. ಶಿವಮೊಗ್ಗ, ಶಿವಮೊಗ್ಗ ಆಗೈತೆ. ಶಿವಮೊಗ್ಗ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ರಾಮಚಿತ್ತ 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 ರಾಮಚಿತ್ತ. ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ರಾಮ ರಾಮ. ಎಲ್ಲಿ? ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹೇಳು. ಹರೇ ಕೃಷ್ಣ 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 ಹರೇ ರಾಮ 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 ಹೇಳು. ಹರೇ ರಾಮ ಹೇಳು. ರಾಮಚೀತ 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 ಮಾಡು. ರಾಮಚೀತ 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 ಮಾಡು. ರಾಮಚೀತ ರಾಮಚೀತ ರಾಮಚೀತ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.